ದುಬೈನಲ್ಲಿ ನಡೀತಾ ಇದ್ದ ವೈಮಾನಿಕ ಪ್ರದರ್ಶನದಲ್ಲಿ ಭಾರತದ ತೇಜಸ್ ಲಘು ಯುದ್ಧ ವಿಮಾನ ಪತನಗೊಂಡಿದೆ. ಸಾವಿರಾರು ಜನರ ಎದುರೇ ತೇಜಸ್ ವಿಮಾನ ನೆಲಕ್ಕಪ್ಪಳಿಸಿದ್ದು ಪೈಲಟ್ ಸಜೀವ ದಹನ ಆಗಿದ್ದಾರೆ. ದುರಂತಕ್ಕೆ ಕಾರಣ ಏನು, ಘಟನೆ ಹೇಗಾಯಿತು, ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ವರದಿಯನ್ನು ತೋರಿಸ್ತೀನಿ.
ಆಕಾಶದಲ್ಲಿ ಹಾರಾಡ್ತಿದ್ದ ಭಾರತದ, ಅದರಲ್ಲೂ ಕರ್ನಾಟಕದ HAL ನಿರ್ಮಿತ ಲಘು ಯುದ್ಧ ವಿಮಾನ ಹೇಗೆ ಕ್ಷಣಾರ್ಧದಲ್ಲಿ ಬೂದಿ ಆಗೋಯ್ತು ನೋಡಿ. ತೇಜಸ್ ಲಘು ಯುದ್ಧ ವಿಮಾನ ನೆಲಕ್ಕಪ್ಪಳಿಸೋ ದೃಶ್ಯ ನಿಜಕ್ಕೂ ಭಯಾನಕ, ಬೀಭತ್ಸ. ಅಷ್ಟಕ್ಕೂ ಈ ಘನಘೋರ ಅಪಘಾತ ನಡೆದಿದ್ದು ದುಬೈನಲ್ಲಿ. ಯುನೈಟೆಡ್ ಅರಬ್ ಸರ್ಕಾರ ಬಾಹ್ಯಾಕಾಶ ಮತ್ತು ರಕ್ಷಣಾ ಸಾಮಗ್ರಿಗಳ ಉತ್ಪಾದನೆಯನ್ನ ಉತ್ತೇಜಿಸಲು ಏರೋಸ್ಪೇಸ್ನಲ್ಲಿ ಕ್ರಾಂತಿಕಾರಕ ಹೆಜ್ಜೆ ಇಡಲು ಹೊರಟಿದೆ. ಇದರ ಅಂಗವಾಗಿ ದುಬೈನಲ್ಲಿ ವೈಮಾನಿಕ ಪ್ರದರ್ಶನವನ್ನು ಆಯೋಜಿಸಿತ್ತು. ವಿಶ್ವದ 98 ದೇಶಗಳ ವಾಯುಸೇನೆ ವಿಮಾನಗಳು ಈ ಏರ್ ಶೋನಲ್ಲಿ ಭಾಗಿಯಾಗಿದೆ. ಭಾರತದಿಂದ 3 ತೇಜಸ್ ಲಘು ಯುದ್ಧ ವಿಮಾನಗಳು ಈ ಏರ್ ಶೋದಲ್ಲಿ ಭಾಗವಹಿಸಲು ಕಳಿಸಲಾಗಿತ್ತು. ಆದರೆ ನೂರಾರು ಜನ ಕೂತು ತೇಜಸ್ ಯುದ್ಧ ವಿಮಾನ ಬಾನಂಗಳದಲ್ಲಿ ತೋರಿಸ್ತಾ ಇದ್ದ ಕಸರತ್ತನ್ನ ಕಣ್ತುಂಬಿಕೊಳ್ತಿದ್ರು. ಆಕಾಶದಲ್ಲಿ ಪಲ್ಟಿ ಹೊಡೆಯುತ್ತಾ ಭೂಮಿಯ ಹತ್ತಿರ ಬಂದಾಗ ತೇಜಸ್ ಇದ್ದಕ್ಕಿದ್ದಂತೆ ನೆಲಕ್ಕೆ ಬಿದ್ದು ಸ್ಫೋಟವಾಗಿ ಹೋಯಿತು. ಮಧ್ಯಾಹ್ನ 2:10 ನಡೆದ ದುರಂತದಲ್ಲಿ ಪೈಲಟ್ಗೆ ಜೀವ ಉಳಿಸಿಕೊಳ್ಳೋಕೂ ಅವಕಾಶನೇ ಸಿಗಲಿಲ್ಲ. ಪೈಲಟ್ ಸಾವನ್ನ ಭಾರತೀಯ ವಾಯುಪಡೆಯು ಖಚಿತಪಡಿಸಿದೆ. ದುಬೈ ವೈಮಾನಿಕ ಪ್ರದರ್ಶನದ ವೇಳೆ IAF Tejas ವಿಮಾನ ಅಪಘಾತಕ್ಕೀಡಾಗಿದೆ. ಅಪಘಾತದಲ್ಲಿ ಪೈಲಟ್ ಜೀವಹಾನಿಯಾಗಿದ್ದು ಭಾರತೀಯ ವಾಯುಸೇನೆ ತೀವ್ರ ವಿಷಾದ ವ್ಯಕ್ತಪಡಿಸುತ್ತಿದೆ. ಈ ದುಃಖದ ಸಮಯದಲ್ಲಿ ಮೃತರ ಕುಟುಂಬದೊಂದಿಗೆ ದೃಢವಾಗಿ ನಿಲ್ಲುತ್ತದೆ. ಅಪಘಾತದ ಕಾರಣವನ್ನ ಕಂಡುಹಿಡಿಯಲು ವಿಚಾರಣಾ ನ್ಯಾಯಾಲಯವನ್ನ ರಚಿಸಲಾಗುತ್ತಿದೆ. ತೇಜಸ್ ವಿಮಾನ ಅಪಘಾತಕ್ಕೆ ಕಾರಣಗಳೇನು ಅನ್ನೋದನ್ನ ತನಿಖೆ ನಡೆಸುವುದಾಗಿ ವಾಯುಸೇನೆ ಸ್ಪಷ್ಟಪಡಿಸಿದೆ. ಆದರೆ ವಾಯುಸೇನೆ ಪರಿಣಿತರ ಪ್ರಕಾರ ದುಬೈ ಏರ್ ಶೋಗೆ ಅತ್ಯಾಧುನಿಕ ತೇಜಸ್ಗಳ ರವಾನಿಸಲಾಗಿತ್ತು. ಪ್ರತಿ ಹಂತದಲ್ಲೂ ಪರೀಕ್ಷೆ ನಡೆಸಿ ತೇಜಸ್ ಕಳಿಸಲಾಗಿತ್ತು. ಹೀಗಾಗಿ ತೇಜಸ್ನಲ್ಲಿ ತಾಂತ್ರಿಕ ದೋಷಗಳ ಸಾಧ್ಯತೆ ಕಡಿಮೆ ಇದ್ದು, ದುರಂತಕ್ಕೆ ಪ್ರಮುಖವಾಗಿ 3 ಕಾರಣಗಳನ್ನು ಉಲ್ಲೇಖಿಸಲಾಗಿದೆ. 1, ಅತಿಯಾದ ವೇಗದಿಂದ ನಿಯಂತ್ರಣ ತಪ್ಪಿರಬಹುದು. 2, ಅತಿಯಾದ ಗಾಳಿಯಿಂದಲೂ ಕಂಟ್ರೋಲ್ ತಪ್ಪಿರಬಹುದು. 3, ಪೈಲಟ್ ಅಜಾಗರೂಕತೆಯೂ ಕಾರಣ ಆಗಿರಬಹುದು ಅಂತ ಹೇಳಲಾಗ್ತಿದೆ. ದುಬೈ ವಾಯು ಪ್ರದರ್ಶನದಲ್ಲಿ ಅಪಘಾತಕ್ಕೀಡಾದ ವಿಮಾನ ತೇಜಸ್ MK-1. ಇದು ಭಾರತೀಯ ವಾಯುಪಡೆಯಲ್ಲಿ ಮುಂಚೂಣಿಯಲ್ಲಿರುವ ಜೆಟ್ ವಿಮಾನ. ತೇಜಸ್ MK-1 GEF 404 ಎಂಜಿನ್ನಿಂದ ಚಾಲಿತವಾಗಿದೆ. ಭಾರತೀಯ ವಾಯುಪಡೆಯಲ್ಲಿ ಇದೇ ಆವೃತ್ತಿಯ ಸುಮಾರು 40 ವಿಮಾನಗಳು ಕಾರ್ಯನಿರ್ವಹಿಸುತ್ತಿವೆ. ಅತ್ಯಂತ ಕಡಿಮೆ ವೆಚ್ಚದ ಲಘು ತೂಕದ ಈ ಯುದ್ಧ ವಿಮಾನ ಪತನವಾಗಿದ್ದು ನಿಜಕ್ಕೂ ಆತಂಕ ಹುಟ್ಟಿಸಿದೆ. ತೇಜಸ್ ದುರಂತದ ಬಳಿಕ ದುಬೈ ಏರ್ ಶೋ ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. Bureau report, News18.